ಸೊ ಹಾಯ್ ಗೈಸ್, ಯಾನಿನಿ ವ್ಲಾಗ್ ದಾದ ಸ್ಟಾರ್ಟ್ ಮಲ್ತೊಂದು ಬನ್ನಿ. ಎಂಕಲ್ ಟೂರ್ ಪೋದಿತ್ತ, ಆಯ್ತಾ ಎಕ್ಸ್ಪೀರಿಯನ್ಸ್ ಶೇರ್ ಮಲ್ತೊಂದುಲ್ಲೆ. So welcome back my YouTube channel. ಯಾನ್ ಎಂಕಲ್ ಫಸ್ಟ್ ಪೋತಿನಿ ಒಂಜಿ ಟೆಂಪಲ್. ಸೊ ಇತ್ತ ಪುದರ್ ನೆನಪ ಒಂದಿಜ್ಜಿ. ಸೊ ಎನ್ನ ವೀಡಿಯೋ ಅಪ್ಲೋಡ್ ಮಲ್ಪುವೆ ತೂಲೆ. ಸೊ ಗೈಸ್, ಎಂಕಲ್ ನೈಟ್ ಜರ್ನಿ ಮಲ್ದಿನಿ. ಮಾರ್ನಿಂಗ್ ಆನಗ ಪ್ಲೇಸ್ಗೆ ಪೋದು ಮುಟ್ಟುದ. ಅಂಚ ಪೋಡ್ದುಂಬು ಗಾಡಿ ಮತ್ತ ಪೂಜೆ ಮಲ್ತೊಂದುಲ್ಲೆರ್. ಕಲ್ಲಿಲ್ಲ. ಹಾಯ್ ಪಲ್ಲೆ, ಹಾಯ್ ಪದ್ದು, ಹಾಯ್ ಪದ್ದು ಹಚ್ಚಿದೆ. ಸೊ ಗೈಸ್, ಈತು ಜನ ಟೂರ್ ಒಪ್ಪಿದಾಳ. Guys, welcome back to my YouTube channel. <laughs> ಎಂಕ್ಲಿನಿ ಟೂರುಗ್ ಬೈದ ಅಲ್ಲೇ ಮಡಿಕೇರಿಡ್ ಮುಳು ಎಲ್ಲೋಯ್ತು ಮುಳು ಒಂದು ಟೆಂಪಲ್ ಉಂಡು. ಅಡೆ ಪೋಯಿ ಪಂದು ಪೋಂದುಲ್ಲ. ಸೊ ಚಾ ಪೋಯಿ ಪ್ಲೇಸ್ ಶೋಕ್ ಉಂಡು. ಜೋಕ್ ರಡ್ಡ್ ಜೋಕುಲು ಬೈದ, ರಡ್ಡ್ ಒಂಜಿ ಫ್ಯಾಮಿಲಿ ಬೊಕ್ಕ ಎಂಕ್ಲ ಎಂತ ಕಂಪನಿ ದಕಲ ಫ್ರೆಂಡ್ಸ್ ಅತೆ ಬೈದಿನಿ. ಒಂದು 21ಏನಲ್ಲ, 21 ಜನ ಉಲ್ಲ ಅತೆ. ದಾನಶೂರ ಕರ್ಣ ಪೂರೆರೆಗ್ಲ ಕಾರ್ ದೆಕ್ಕರೆ ನೀರುಂದು ಮಲ್ತೊಂದುಲ್ಲೆರ್ ಗೈಸ್. ಹಾಕ್ತೆ. ಓ, ಫಸ್ಟ್ ಕೇಳೋಗಿ ಮತ್ತೆ ಒಡೆದು ಗಿಡ್ ಬಿಟ್ರೆ.
ಬನ್ನಿ. ಆಯ್ತು, ಚಡ್ಡಿ ಹಾಕಿ.
ಸ್ನ್ಯಾಕ್ಸ್, ತಿಂಡಿ ಅಲ್ಲಿ ಚಿಪ್ಸ್ ಮತ್ತುಂಡು ಏರ್ತದ. ಸೊ ಗೈಸ್, ಎಂಕಲ್ ಟೆಂಪಲ್ ಪೋದು ಪಿರ ಬತ್ತ. ಫೋಟೋ ಶೂಟ್ ಮತ್ತು ಒಂದೊಂದು ಕ್ಯಾಪ್ ಒಂದು ಇದ್ದಿದ್ದು ಒಳ್ಳೇದಿತ್ತು ಬಿಸಿಲಿಗೆಲ್ಲ. ಸೊ ಮೂಲು ಸಂತೆ ಉಂಟು ತುಲೆ ಗೈಸ್.
ಇದೆರಡು.
ಎರಡು ಚಿಪ್ಸ್, ಜ್ಯೂಸು. ಇದು ಜಾಸ್ತಿ ಫೋಕಸ್ ಅಪ್ಪುಂಡು.
80.
80, 90.
ಈತ ಬಗದೆ ತೊಂಡ. ಇನ್ನಿಲ್ಲ ಗೈಸ್, ಮೆರ್ನೊಂಜಿ ಯೂಟ್ಯೂಬ್ ಚಾನಲ್ ಉಂಡು, ನಾಗರಾಜ್ ರಾಜಪ್ಪ ಪಂದ್.
ನಾಗರಾಜ್.
ರಾಜಪ್ಪ ವ್ಲಾಗ್ಸ್.
ಫಾಲೋ ಮಾಡಿ ಗೈಸ್.
ಸಬ್ಸ್ಕ್ರೈಬ್ ಮಲ್ಪಲೆ ಪ್ಲೀಸ್.
ಸಾರಿ, ಸಬ್ಸ್ಕ್ರೈಬ್ ಮಾಡಿ.
ಒಂದ್ಲ. ಮತ್ತೆ ಅದು ಎಂತ ತಿಂಡಿ ತರ ಕಾಣಿಸುದಿಲ್ವಾ ನಿಮ್ಗೆ? ಇಲ್ಲಿ ನೋಡಿ, ಅವ್ರ ಫ್ರಿಜ್.
ನಾನು ಬರ್ಲೆ.
ಇಲ್ಲಿ ಫ್ರಿಜ್ ಇಲ್ಲ, ಆದ್ರೂ ಕೋಲ್ಡ್ ಇದೆ.
ಒಳ್ಳೆ ಉಂಟಲ್ಲ?
ಹಾ, ಕೊಡಿ ಕೊಡಿ, ಸಾಕು, ಒಳ್ಳೆ ಇರ್ಲಿ. ಎಲ್ಲ ಬಂದ್ರ ಅಲ್ಲ, ಅವರು ಫ್ಯಾಮಿಲಿ ಅಲ್ಲೇ ಉಳ್ದಿದೆ.
ಫ್ರಿಜ್ಜಿನ ಕೋಲ್ಡ್ ಉಂಟಾ?
ಹಾ.
ಕೋಲ್ಡ್ ಅಲ್ಲ.
ಹೌದು, ಅದೇ, ಅದಕ್ಕೆ ಕೋಲ್ಡ್ ಇದೆ. ಎಲ್ಲೆಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ.
ನೀವೆಲ್ಲ ಡಿಪಾರ್ಟ್ಮೆಂಟ್ ನಿಮ್ದು ಯಾವುದು? ಹಾಂ, ಒಳ್ಳೆ ಒಳ್ಳೆ ಒಳ್ಳೇದು. ಹಿಂಗೆಲ್ಲ ಸಪೋರ್ಟ್ ಇರ್ಬೇಕು ನಮಗೆ ಟ್ರಿಪ್ಪಿಗೆ.
ಹಾಂ ಗೈಸ್, ಎಂಕಲ್ ಹೋಟೆಲ್ ಬೈದ ಪೂರ ನೆಟೆ ಫೇಮಸ್ ಅಕ್ಕಿ ರೊಟ್ಟಿಗೆ. ಅಂಚ ಅಕ್ಕಿ ರೊಟ್ಟಿ ಆರ್ಡರ್ ಮಂದಿರು ತೂಕ ಎಂಚ ಉಂಡು. ಯಾನ ಯಾನ ಪರೋಟ ಆರ್ಡರ್ ಮಾಡ್ತೇವೆ ಗೈಸ್. ಪೂರಿ ಪೂರಿ ಚಪಾತಿ ಬೈದಂಡು. ರೊಟ್ಟಿ ಎಷ್ಟು ಏತ್ ಪ್ಲೇಟ್? 10 ಪ್ಲೇಟ್ ರೊಟ್ಟಿ. ಹಾಂ, 11 ಪ್ಲೇಟ್ ರೊಟ್ಟಿ ಅವಡಿಗೆ. ಅವ್ರು ರೆಡಿ ಆತಜಿ. ಐದು ಬೊಕ್ಕ ಎನ್ನ ಪರೋಟ ಬರ್ಬೋದು. ಆಲ್ರೆಡಿ ಇಡ್ಲಿ ತಿನ್ನೊಂದುಲ್ಲೆ. ಒಂದು ಅಕ್ಕಿ ರೊಟ್ಟಿ. ಹಾಂ, ಮತ್ತೆ ಮೆದು ಮೆದು ಉಂಟು, ಗಟ್ಟಿ ಇಜ್ಜಿ. ಓಕೆ, ಟೇಸ್ಟ್ ಟೇಸ್ಟ್ ತುಲೆ, ಟೇಸ್ಟ್ ಎಂಚ ಉಂಡು ತುಪ್ಪೆರು. ಬೊಕ್ಕ ಅದೇ ಎಕ್ಸ್ಪ್ರೆಷನ್ ಚೋಕೊಂಡ. ಓಕೆ, ಹಾಂ, ಎಂಚುಂಡು ಎಂಚುಂಡು? ಓಕೆ ಓಕೆಗೆ ಮಲ್ಲೆ ಜನ. ಗೈಸ್, ಪರೋಟ ಬರ್ತಂಟು ಮಕ್ಕಳೇ ಪೂರ. ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ, ಎಲ್ಲೆಲ್ಲೂ ಎಲ್ಲೆಲ್ಲೂ ಅದೇ ಅಕ್ಕಿ ರೊಟ್ಟಿ. ಹಾಂ, ಪೂರಿ ಆಯ್ತು. ಗೈಸ್, ಮೂಲು ಫುಡ್ ಮಾತ್ರ ಹೆವಿ ಕಾಸ್ಟ್ಲಿ. ಎಂತ ಅಕ್ಕಿ ರೊಟ್ಟಿಗೆ 70 ದಿತ್ತಿರು ಒಂದೊಂದು ಪ್ಲೇಟಿಗೆ. ಮಸ್ತ್ ಕಾಸ್ಟ್ಲಿ ಉಂಟು ರೇಟ್. ಬೊಕ ಚಳಿ ಚಳಿ ವಾನಮ್ನೆ ಉಂಟು ಪೂರ. ಮೊಬೈಲ್ ಪೂರ ಕೋಲ್ಡ್ ಕೋಲ್ಡ್ ಆದ್ಪೋತು. ನಾನು ನಮ್ನೆಲ್ಲ ಚಳಿ ಉಂಟು. ಉದ್ದುದ್ದು ಪಾತ ಮತ್ತೆ ದಾದನ ಪರ್ಪುನ. ಹಾ, ಮತ್ತೆ ಎಂತ ಅದೆಲ್ಲ ತರದ್ದು? ನಾನು ಇದನ್ನೇ ಹಾಕುದು.
ಗೋಪ ಗೋಪ ಗೋಪ.
ಎಂತ ತಂದ್ರಿ ತೋರ್ಸಿ. ಎಂತ ತಂದ್ರಿ ತೋರ್ಸಿ.
ಎಂತದು?
ಅದೆಂತ?
ಅದಿದೆ ಜ್ಯೂಸ್.
ನಿಜ?
ಹೌದು.
ಅವೇ.
ಬಿಸಾಡ್ಬೇಡ.
ಹೇಳ್ಬೇಕಿತ್ತು ಫಸ್ಟ್. ಯಾಕ ಆವಾಗ ನಾವು ಟೆಂಪಲ್ ಹೋದ್ವಲ್ಲ, ಅಲ್ಲಿತ್ತು. ನಮ್ಮ ಫಸ್ಟ್ ರೇಟ್ಗೆ ಏನಂದೆ ತಪ್ಪು ಮಲ್ತ.
ತುಲೆ ಒಳ್ಳೆ ಇಲ್ಲ, ಎಡ್ಡೆ ಹೆಜ್ಜೆ ತುಲೆ ಗೈಸ್.
ಟೇಸ್ಟ್ ಬರಲ್ಲ.
ಅಲ್ಲೇ ಎಕ್ಸ್ಪೀರಿಯನ್ಸ್ ಎಂಚೆತ್ತುಂಡು ಫುಡ್ ಎಂಚೆತ್ತುಂಡು?
ಸಾಂಬಾರ್ ಕಿರ್ಮು ಅಂತ ಬಾಯಿ.
ಐಕ್ ಐಕ್ ಚೂರ್ನ ಕಂಡೆ ಪಾರ್ದಿತ್ತೆರ್ ಗೈಸ್, ಪುಲಿ ಪಾರ್ದಿಜ್ಜಾಂಡ್ ಕಿರ್ಂಬೊಂದಿತ್ತನ್ಗೆ ಪೂರ ಎರ್ನ ಬಾಯ್. ಹಾ, ಅಕ್ಕಿ ರೊಟ್ಟಿ ಸೋಕುಂಡು, ಐತ ಗ್ರೇವಿ ಎದೆಜ್ಜಿ. ಓ ಹಾ, ನಿಖಲ್ ಪಲ್ಲೆ, ನಿಖಲ್ನ ಎಕ್ಸ್ಪೀರಿಯನ್ಸ್ ಎಂಚ ಉಂಡು ತಿಂಡಿ? ಹಾ, ರೇಟ್ ಎಂಚೆತ್ತುಂಡು ರೇಟ್?
ರೇಟ್ ಮಸ್ತ್ ಕಾಸ್ಟ್ಲಿ.
ಹ್ಮ್ ಪಲ್ಲೆ.
ರಡ್ಡು ಅಕ್ಕಿ ರೊಟ್ಟಿ.
ರೇಟ್ ಕೇಂದೆ ತಿನ್ಯ ಪಿದಾಯಿ ಬರ್ಪುಲ ಕಾಂಡ್ ಅಂಡ್ ನಿಜ.
ಎಲ್ಲೆಲ್ಲೋ ಬರುತ್ತಲ್ಲ.
ಇದು ಎಂತ ಹೇಳುತ್ತ ನೀನು ಕ್ಯಾಮ್ರಾ ಮರ್ತು ಹೋಯ್ತು ನಂಗೆ.
ಬಾಯಿಗಿಡ ಅವಳ್ದು.
ಹೌದು, ಲಾಸ್ ಆಂಡಲ್ಲ ಕಾಸ್ಟ್ಲಿ ರಡ್ಡು.
ಲೆಮನ್ ರೈಸ್ 60, ಅಕ್ಕಿ ರೊಟ್ಟಿಗೆ 60.
ಇಲ್ಲೇ ಪೂರ ಕಾಸ್ಟ್ಲಿ ಗೈಸ್. ಚಳಿ ಮೊಬೈಲ್ಗಳು ಚಳಿ ಇರ್ದುಂಡು, ಕೋಡ್ ಕೋಡ್ ಉಂಡು ಪೂರ.
50 ರೂಪಾಯಿ ಅಂತ.
ಕಾವೇರಿ, ವಾವ್, ಆಸಮ್ ಪ್ಲೇಸ್. ಹೊರ ಪೋಂಡ ಕುಡರ ಪೋಯ್ ಪೋಯ್ ಪೋಯಿಂದ ಆಪುಂಡು ಅವು ಟೆಂಪಲ್. ಎಂಚ ಪಂದಿಕ್ಲೆ ಗೊರ ತೋಸ್ಪಾವೆ ಬಲೆ ತೂವೊಂಬರ್ಕ. ತಲಕಾವೇರಿ ದೇವಾಲಯ ಇಡೆ ಬೈದ ಮೈಂದ್ ದಾಲ ತೋಜಿತುಲೆ, ಫುಲ್ ಫಾಗ್ ಉಂಡು ತುಲೆ. ಆ ಸೈಡ್ ಅಂತೂ ದಾಲ ತೋಜೊಂದಿಜ್ಜಿ. ಟೈಮ್ ಟೈಮ್ ಇತ್ತೆ ಒರ್ಂಬ 32 ಮಾಂಡ್ ಆಂಡಲ ನೆಟ ಫಾಗ್ ತುಲೆ ಎಂಚ ಉಂಡು. ಓ ತೀರ್ತು ತುಲೆ, full fog fog fog. So ಅವಳೊಂಜಿ vlogger vlog ಮಲ್ತೊಂದುಲ್ಲೆರ್ ತುಲೆ.
गोल गंजा गली लेता ना कंचन गोल गला ठीक है।
ಏ ಬೇಗ ಬಂಡ್ರೆ ಅಕ್ಲ ಉಲ್ಲೆಲ್ಲರು ಬರಲ್ಲ. ಏ ಹುಡುಗ, ಇಂಚು ಬಲ್ಲ, ಇಂಚು ಬಲ್ಲ. ಅಲ್ಲೇ ಹಾಲ ತೋಜ್ಜಿ ಚಿರ್ತ ಪಾತಾಲ ಉಂಡ ದಾಲ ಉಂಡು ಉಂಡೆ ತೋಜ್ಜ. ಆ ನಮ್ಮನೆ ತೂಲೆನೆ ಅಂಚುಂಡು ಅಲ್ಲ ತಿರ್ತು. ಮಸ್ತ್ ಉಂಡು ಗುಂಡಿ ಉಂಡು ಆಂಡಲ ತುಲೆ ಐಂದು.
ಅಜ್ಜಿ, ನಿಮ್ದು ಇದೇ ಊರಾ? ನಮ್ದು ನಾವು ಉಡುಪಿಯಿಂದ ಬಂದಿದ್ದು.
ಕುಂದಾಪುರ.
ಎಂತ?
ಇಲ್ಲಿ ಇವಾಗ ಎಂತ ಮಾಡ್ಲಿಕ್ಕೆ ಹೋಗುದು ನೀವು?
ಕುಂದಾಪುರ ಅಂಕಲ್ ಯಾರು? ಆಂಟಿ ಅಂಕಲ್ ಅಂತ.
ಎಂತ ಮಾಡುದು?
ಟೆಂಪಲ್ ಕೆಲಸ.
ಟೆಂಪಲ್ ಅಲ್ಲಿ ಕೆಲಸ ಮಾಡುದಾ? ಉಂಟ್ಲೆ ನಾಡ ಪಾತೆರ್ಪ ಅಂದಲೇ ಇಂಬೇರ್ ನಜ್ಜಿ ಫೋಟೋ ದೆಪ್ಪರ ರಿಸ್ಕ್. ಏ ನಿಕ್ಲೆ ದಾಲ ಬೇಲೆ ಇಜ್ಜ? ಒಡೆ ಉಂಟುದೀನಿ ಬಕ ಹೋದಾದ ದಾಲ ತೋಜ್ಜ ಅಲ್ಪ. ಮುಂದೆ ಈತು ಈತು ಗುಂಡಿ ಉಂಡು ಗೈಸ್, ಗುಂಡಿ ಇಜ್ಜಿಗೆ ಅಪ್ಪ ದೇವ್ರೆ.
ಯಾ ಮಗು, ಇಳಿ ಕೆಳಗೆ.
ಏ ಸ್ಮೈಲ್ ಗೈಸ್. ಹೋ ಓಕೆ. ತುಲೆ ಶೋಕ್ ಉಂಡು, ಒಂಥರ ಡಿಫ್ರೆಂಟ್ ಉಂಡು. ಅದನ ಪಜೀರ್ ನೀರ್ ಲೆಕ್ಕ ಉಂಡು. ವ್ಯೂ ತುಲೆ ಸಖತ್ತುಂಡು. ಅಲ್ಲಿ ಬತ್ತುಂಡು ದ್ವಾರ ತೋಜುಂಡು ನಲ್ಲ ಪೋರಂಡಿಗೆ ಮಸ್ತ್. ಸೊ ಅಂಚ ಪೋಯ್ದು ನಾವು ಬೇಗ ಪೋಯ್ ಚ ಪೋವೊಂದುಲ್ಲ. ತಿಂಡಿ ಒಂಜಿ ಮಲ್ತ ಸಖತ್ತಾದಿತ್ತು. ರೇಟ್ ಒಂಜಿ ರಡ್ಡ್ ರೊಟ್ಟಿ ಕೊರ್ಪೆರ್, ಅಕ್ಕಿ ರೊಟ್ಟಿ 70 ರುಪೀಸ್ ಪ್ಲೇಟ್, ಪರೋಟ ಈ ಚಪಾತಿ ರಡ್ಡ್ 50 ರುಪೀಸ್ ಪ್ಲೇಟ್. ಪರೋಟಗೆ ಏತಂದ ಗೊತ್ತುಜ್ಜಿ. ವಾ, ಮಸ್ತ್ ಕಾಸ್ಟ್ಲಿ ಮುಲ್ಪ ಮಾತ. ನನ್ನ ವನಸುಗ್ ದಾದ ಮಲ್ಪುನ ಗೊತ್ತುಜ್ಜಿ. ಏ ಹುಡುಗ, ಇಂಚಿ ಬಲ್ಲ, ಇಂಚಿ ಬಲ್ಲ. ಯಾರ ತುಲೆ ಅಕಲ್ನ ಫೋಟೋ ದೆತ್ತೊಂದುಲ್ಲೆರ್. ಕಮನ್ ಯಶೋದಕ್ಕ ಏರಂದ್ ಗೊತ್ತು ಜಂಡಲ ಹೆಲ್ಪ್ ಮಲ್ತೊಂದುಲ್ಲೆರ್. ಮೊಗಲು ಒಲ್ಲೆರ್ ರಾಜಿನಕುಲು ಇಜ್ಜೆರೆ. ವಾವ್ ಉಂತುಲೆ. ಯಾನೆ ಕುಂತೆಲು ಉಂಡು ಲೈನಿಂಗ್ ಪೀಸ್ ಲೈನ್ ಟೈಲರ್ಡ ಕೊಡ್ತು ಡ್ರೆಸ್. ಎಂತ ನೀವೇ ಜವಾಬ್ದಾರಿ ನಿಮ್ಮ ನಿಮ್ಮ ವಸ್ತುಗಳಿಗೆ. ಹಾ, ಅದೇ ಎಂತ ಪತ್ನಿ ಪತ್ನಿ ಕಲ್ಯಾಣಿ ತುಲೆ ನಂದು ಈಶ್ವರದು.
Fog fog क्या है?
ಹತ್ಕ ನೋಡಿ, ಎಂತ ಆಗುದಿಲ್ಲ.
ನಂದಿದಲ್ಲ ನೀರು ಬರೋದು ನಂದಿದ ಬಾಯಿ. ಅದು ಕಾಯಿನ್ ಎಂತಕ್ಕೆ ಹಾಕ್ತಾರೆ?
ಏನು ಗೊತ್ತಿಲ್ಲ.
ಕಾಯಿನ್ ಕಾಯಿನ್ ಉಂಟು ಮಿತ್ತು. ಇಂಚ ಉಂಡು ಟೆಂಪಲ್. ಗಣಪತಿ ಟೆಂಪಲ್, ಶಿವ ಟೆಂಪಲ್. ಅವು ಗಣಪತಿ ಗುಡಿ, ಒಂದು ಈಶ್ವರನ ಗುಡಿ. ಒಂದು ಪೂತಲೆ ಒಂದು ಇಲ್ಲಲ್ಲಿ ಉಂಡು ಎಂಕಲ್ನ. ನೀರು ಕಟ್ಟಿದಲ್ಲ ಕೈತ ದೈ ವ್ಯೂ ತುಲೆ ಇಂಚ ಉಂಡು. ಮಸ್ತ್ ಶೋಕುಂಡು ಮಾತ್ರ ಪ್ಲೇಸ್. ಅಲ್ತುಲ ಮಿತ್ತ್ ಬೆಟ್ಟ ಫುಲ್ಲು. ದೂರಡ್ದು ಇಂಚ ಉಂಡು ಫುಲ್ಲು ಸ್ಪೇಸ್ ಮಸ್ತ್ ಉಂಡು. ಟೆಂಪಲ್ ಪೋದು ಪಿರ ಪೋಂದುಲ್ಲ ಮಂದೇರು ಅಂಡ ಬುಡ್ಪೇರು. ಮಸ್ತ್ ಶಾರ್ಟ್ ಇತ್ತನಲ್ಲ ಬುಡ್ಪುಜೆರ್ ಡ್ರೆಸ್ ಅತ ಏನ ಅಂದ್ ಪನ ಅಂದಲ್ಲ. ಎಂಚ ಅನಿಸ್ತದೆ ಟೆಂಪಲ್? ಎಂಚ ಉಂಡು?
ಅವರೊಂದು ತೋರ್ಸು.
ಟೆಂಪಲ್ ಟೆಂಪಲ್ ಎಂಚ ಉಂಡು?
ಟೆಂಪಲ್ ಫಸ್ಟ್ ಟೈಮ್ ಮತ್ತೆ ಸೆಕೆಂಡ್ ಟೈಮ್ ಬರ್ತೀನಿ.
ಎಂಚ ಉಂಡು?
ಮಸ್ತ್ ಖುಷಿ.
ಅಲ್ಲ, ಎಂಚ ಉಂಡು? ಎಂಚ ಉಂಡು? ಅವು ಒಂಜೆ dialogue. ಮತ್ತೆ ಹೇಳಿ.
ಎಂಜಾಯ್ಮೆಂಟ್ ಒಳ್ಳೇದು.
ಅವರೆಲ್ಲ ಹೋದ್ರು. ಹೇಳಿ, ಪಿಂಕ್ ಅಲ್ಲ ನೀವೇ ಹೇಳಿ. ಹೆಂಗಿತ್ತು ಟೆಂಪಲ್? ಎಂಚ ಉಂಟು?
ನೋಡ್ಲಿಲ್ಲ ಎಲ್ಲ.
ಮತ್ತೆ ಎಂತ ನೋಡಿದ್ದು? ಬರೀ ಹುಡುಗಿರನ್ನೇ ನೋಡ್ತೀರಿ, ಟೆಂಪಲ್ ನೋಡುದಲ್ಲ. ಟೆಂಪಲ್ ಎಂಚ ಇತ್ತು? ಓಯ್ ಚಲ್ಪಟ್. ಹಾ, ಯಾವ ಮಿಡ್ಲಿತ್ತು ಬುದ್ಧ. ಅದು ಯಾರು ಆ ಕಡೆ ಈ ಕಡೆ? I don't know. ಆ ಕಡೆ ಈ ಕಡೆ ಯಾರು?